ನಾನು ಈಗ್ಲಿಗೂ ಅನ್ಕೊಂಬುದು, ಅಯ್ಯೋ ನಾನು ಒಂದು ಚೀಫ್ ಗೆಸ್ಟ್ ಆಗಿ ಹೋಯ್, ಎಲ್ರಿಗೂ ಇರುತ್ತದು, ಒಬ್ಬ ಆರ್ಟಿಸ್ಟಿಗೆ ಒಂದು ಗೆಸ್ಟ್ ಆಗಿ ಹೋಗಕ್ಕೆ ಹೋಗಕ್ ಹೋಗ್ಬೇಕಂತ ಹೇಳಿ ಇರುತ್ತೆ. ಹಂಗಾಗಿ ನಾನು ಕಳೆದ ಸಲ ಅನ್ಕೊಂಡಿದ್ದೆ, ಎಷ್ಟು ದೊಡ್ಡ ಪ್ರೋಗ್ರಾಮ್ ಮಾಡ್ತಿದ್ರು, ಛೇ ನಾನು ಒಂದು ಗೆಸ್ಟ್ ಆಗಿ ಹೋಗಿದ್ರೆ ಎಷ್ಟು ಲಾಯಕ್ ಇರುತ್ತ. ಅದು ಅದು ಆಗಿದ್ದು ಹೆಂಗೆ ಅಂದ್ರೆ, ನಾನೊಂದು ಹಲ್ಸ್ನಾಡಿದ್ದು ಒಂದು ವಿಡಿಯೋ ಮಾಡಿದ್ದೆ, ವ್ಲಾಗ್ ಮಾಡಿದ್ದೆ, ಊರಿದ್ದು ಸುಮಾರು ಮಾಡಿದ್ದೆ ನಾನು. ಸೊ ಹಂಗಾಗಿ ಇದು ತುಂಬಾ ಫೇಮಸ್ ಆಯ್ತು, ಇದು ತುಂಬಾ ವೈರಲ್ ಆಯ್ತು. ಆಗ ಎಲ್ರಿಗೂ ಗೊತ್ತಾಯ್ತು ಈ ಹೆಣ್ಣು ಕುಂದಾಪುರದ್ದ ಅಂತ. ಹ್ಮ್ ಹಂಗಾಗಿ ಈ ವೇದಿಕೆಗೆ ಬರೋಕ್ ಸಾಧ್ಯ ಆಗಿದ್ ನಂಗೆ. ಸೊ ನನ್ಗೆ ತುಂಬಾ ಖುಷಿ ಇತ್ತು, ಹೆಮ್ಮೆ. ನನ್ನ ಪ್ರಕಾರ ಮುಂದಿನ ವರ್ಷ ಇದು ಅಂದ್ರೆ ಕಳೆದ ಸಲ ಸ್ವಲ್ಪ ಸಣ್ಣ ಮಟ್ಟಕ್ಕೆ ಮಾಡಿದ್ರು, ಆದ್ರೆ ಆ ಜಾಗ ಸಾಕಾಗ್ಲಿಲ್ಲ ಇವರಿಗೆ, ಅಷ್ಟು ಜನ ಸೇರಿದ್ರು. ಹಾಗಾಗಿ ಈ ಸಲ ಪ್ಯಾಲೇಸ್ ಗ್ರೌಂಡೇ ಬೇಕಾಯ್ತು. ನನ್ನ ಪ್ರಕಾರ ನೆಕ್ಸ್ಟ್ ಇನ್ನೂ ಒಂದು ದೊಡ್ಡ ಗ್ರೌಂಡ್ ಇದೆ ನಮ್ಮ ಬೆಂಗಳೂರಲ್ಲಿ, ಅದ್ರಲ್ಲಿ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಆ ಮಟ್ಟಕ್ಕೆ ಬೆಳೀಲಿ, ಆ ಮಟ್ಟಕ್ಕೆ ನಮ್ಮ ಭಾಷೆನ ಉಳಿಸುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಸೊ ಅದು ಮುಂದುವರಿಲಿ ಅಂತ ನಾನು ಕೇಳ್ಕೊತೀನಿ. ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಹೀಗೆ ನನಗೂ ನಾನು ಬರ್ತೇನೆ ನೆಕ್ಸ್ಟ್ ಇಯರ್ ಇಂದ, ನಾನು ಖಂಡಿತ ಅವ್ರು ಗೆಸ್ಟ್ ಆಗಿ ಕರೀಲಿ ಕರೀದೇ ಇರ್ಲಿ ಬರುದೇ ಅಷ್ಟೇ. <laughs> ಸೊ ಹಾಗಾಗಿ ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೀಲಿ ಅಂತ ನನ್ನ ಆಸೆ.